ಗಾಂಧಿನಗರದಲ್ಲಿರುವ ಮೆಜೆಸ್ಟಿಕ್ ಮಾಲ್ನಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ನೂತನ ಕಚೇರಿ ಪ್ರಾರಂಭಿಸಲಾಯಿತು. ಕರವೇ ಸ್ವಾಭಿಮಾನಿ ಸೇನೆ ಗಾಂಧಿನಗರ ಕ್ಷೇತ್ರದ ಅಧ್ಯಕ್ಷರಾದ ಸುರೇಶ್ ಗಾಂಧಿ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷರಾದ ನಿಂಗರಾಜಗೌಡರು ಕಚೇರಿಯನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಚಲನಚಿತ್ರ ನಿರ್ಮಾಪಕರಾದ ಸುರೇಶ್ ಗೌಡ್ರು, ಗಾಂಧಿನಗರ ಉಪಾಧ್ಯಕ್ಷರಾದ ಮಂಡ್ಯ ರವಿ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀನಿವಾಸ್ ನಾಯಕ್, ಗ್ರಾಮಾಂತರ ಅಧ್ಯಕ್ಷರಾದ ಅನುರಾಧ ಸೇರಿದಂತೆ ನೂರಾರು ಜನ ಕರವೇ ಸ್ವಾಭಿಮಾನಿ ಸೇನೆಯ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಗಾಂಧಿನಗರ ಹೃದಯ ಭಾಗ ಮಧ್ಯಭಾಗದಲ್ಲಿ ಇವತ್ತು ನೂತನವಾಗಿ ಏನಿವತ್ತು ಇಲ್ಲಿ ಗಾಂಧಿನಗರ ಅಧ್ಯಕ್ಷರಾದಂಥ ಸುರೇಶ್ ಗಾಂಧಿಯವರು, ಉಪಾಧ್ಯಕ್ಷರಾದಂಥ ರವಿಯವರು ಏನಿವತ್ತು ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಕಾರ್ಯಕ್ರಮಗಳನ್ನು ಕೊಡುವುದ್ರ ಜೊತೆಗೆ ಹಲವಾರು ವಿವಿಧ ಜಿಲ್ಲೆಗಳಿಂದ ಬಂದಂಥ ಎಲ್ಲ ನನ್ನ ಕರವೇ ಸ್ವಾಭಿಮಾನಿ ಸೈನಿಕರಿಗೆ ತಕ್ಷಣಕ್ಕೆ ಸ್ಪಂದಿಸಬೇಕು, ತಕ್ಷಣಕ್ಕೆ ಸಿಗಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಅವ್ರಿಗೊಂದು ಮೊನ್ನೆ ಸಂದೇಶವನ್ನು ಕೊಟ್ಟಿದೆ. ಗಾಂಧಿನಗರ ಹೃದಯ ಭಾಗದಲ್ಲಿ ಒಂದು ಕಚೇರಿ ತೆಗಿಬೇಕು, ಬಂದಂಥವ್ರಿಗೆ ಏನು ನೋವುಗಳನ್ನು ತರ್ತಾರೆ, ಅವರ ಸಮಸ್ಯೆಗಳನ್ನು ತರ್ತಾರೆ, ಅದನ್ನು ಸ್ಪಂದಿಸಲಿಕ್ಕೆ ತಕ್ಷಣಕ್ಕೆ ನೀವು ಗಾಂಧಿನಗರ ಮಧ್ಯಭಾಗದಲ್ಲೇ ಒಂದು ಕಚೇರಿಯನ್ನು ತೆಗಿಬೇಕು ಅಂತ ಹೇಳಿದೆ. ಹಾಗಾಗಿ ಅವರು ಗಾಂಧಿನಗರ ಮಧ್ಯಭಾಗದಲ್ಲಿ ಹೃದಯ ಭಾಗದಲ್ಲಿ ಒಂದು ಕಚೇರಿಯನ್ನು ತೆಗೆದಿದ್ದಾರೆ. ಏನು ಪುನೀತ್ ಪುತ್ಥಳಿಯನ್ನು ಮಾಡಿರೋದು ನೋಡಿರಬೇಕು ಇಲ್ಲಿ ರಾಜ್ಕುಮಾರ್ ಪಾರ್ಕಲ್ಲಿ. ಹಾಗೆ ಕನ್ನಡ ಕಂಬವನ್ನು ನಟ್ಟಿರ್ಬೇಕು, ಕನ್ನಡ ಕಂಬವನ್ನು ಉದ್ಘಾಟನೆ ಮಾಡಿರೋದು ನೋಡಿರ್ಬೋದು. ಹಾಗೆ ಇಲ್ಲಿ ಮೊನ್ನೆ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿದೋ ಹಲವಾರು ಮಂತ್ರಿಗಳು, MLAಗಳು ಕರವೇ ಸ್ವಾಭಿಮಾನಿ ಸೇನೆ ತಂಡದೊಂದಿಗೆ. ಅದೇ ರೀತಿ ಎಲ್ಲ ಜಿಲ್ಲೆಗಳು, ತಾಲೂಕು ಮಟ್ಟದಲ್ಲಿ ಕಚೇರಿಗಳನ್ನು ತೆಗಿತಾ ಇದ್ದೀವಿ. ಈಗಾಗಲೇ ಹಲವಾರು ಸುಮಾರು ನೂರಾರು ಕಚೇರಿಗಳ ಆಲ್ರೆಡಿ ಕರವೇ ಸ್ವಾಭಿಮಾನಿ ಸೇನೆ ತಂಡ ಕಚೇರಿಯನ್ನು ತೆಗೆದು ಕಾರ್ಯಕ್ರಮವನ್ನು ನೊಂದವರಿಗೆ ಧ್ವನಿಯಾಗಿ, ಕಾರ್ಮಿಕರಿಗೆ ಸಮಸ್ಯೆಯನ್ನು ಹೊತ್ತು ತಂದವರಿಗೆ ಕನ್ನಡ ನಾಡು ನುಡಿ ಕಟ್ಟುವ ಜೊತೆಗೆ ಕಚೇರಿಯನ್ನು ತೆಗೆದು ಹಲವಾರು ಇಡೀ ರಾಜ್ಯಾದ್ಯಂತ ಕೆಲಸವನ್ನು ಪ್ರಾರಂಭ ಮಾಡಿದೆ. ಅದೇ ರೀತಿ ಈಗ ಗಾಂಧಿನಗರದಲ್ಲೂ ಒಂದು ಕಚೇರಿಯನ್ನು ತೆಗೆದು ಕನ್ನಡ ಕೆಲಸವನ್ನು ಮಾಡುವಂಥ ತಾಯಿ ಭುವನೇಶ್ವರಿ ರಥವನ್ನು ಎಳೆಯುವ ಕೆಲಸವನ್ನು ಮಾಡ್ತಾಯಿದ್ದಾರೆ ನಮ್ಮ ಗಾಂಧಿನಗರ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಮತ್ತು ಅವರ ತಂಡ ಮತ್ತು ಅವರ ಮಹಿಳಾ ಘಟಕ ಎಲ್ಲೋ ಇದ್ದಾರೆ, ಅವರು ಸಹ ಕೈ ಜೋಡಿಸಿ ಕೆಲಸ ಮಾಡ್ತಾಯಿದೆ. ಇದು ಅತಿ ಹೆಚ್ಚು ಅವರು ಸಹಕಾರ ನಮ್ಮ ರಾಜ್ಯಕ್ಕೆ ಬೇಕಾಗ್ತದೆ. ಯಾಕೆಂದರೆ ಎಲ್ಲರೂ ಈ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಹೋಬಳಿಯಿಂದ ಬಂದಂಥವರು ಬೆಂಗಳೂರು ನಗರದಲ್ಲಿ ಇಳಿಬೇಕು. ಯಾಕೆಂದರೆ ಎಲ್ಲ ವಿಧಾನಸೌಧ, ವಿಕಾಸಸೌಧ ಕಾರ್ಯ ಏನಿಲ್ಲೇ ಎಲ್ಲ ಸರ್ಕಾರ ನಡೆಯೋದು ಇಲ್ಲೇ ಇರೋದ್ರಿಂದ, ಎಲ್ಲರೂ ಬರೋದ್ರಿಂದ ಅವ್ರಿಗೆ ಏನೇ ಸಮಸ್ಯೆ ಆದರೆ ಸ್ಪಂದಿಸಬೇಕು ನಮ್ಮ ಕಾರ್ಯಕರ್ತರಿಗೆ ಅಂತೇಳಿ ಅವರಲ್ಲಿ ಮನವಿ ಮಾಡಿ ಅವರು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ಅವರಿಗೆ ಅಭಿನಂದಿಸ್ತೀನಿ. ಧನ್ಯವಾದಗಳು.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಒಂದು ಮಾತಿದೆ. ಅದರಲ್ಲೂ ಬೆಂಗಳೂರಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರು ಆಗ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಇದೆ. ಸೊ ಇದಕ್ಕೆ ತಮ್ಮ ಸ್ವಾಭಿಮಾನಿ ಸೇನೆ ಯಾವ ರೀತಿಯಾದ ಕೆಲಸ ಕಾರ್ಯ ಮಾಡುತ್ತೆ?
ಈಗ ಆಲ್ರೆಡಿ ತಮಗೆ ಗೊತ್ತಿದ್ದಂಗೆ ನೋಡ್ತಾ ಇದ್ದೀವಿ, ಏನು ವಿವಿಧ ರಾಜ್ಯಗಳಿಂದ ಬಂದಂಥವರು ತಮ್ಮ ಹೊಟ್ಟೆಪಾಡಿಗೆ ಬಂದಿರ್ತೀರಿ. ಈ ಹೊಟ್ಟೆಪಾಡಿಗೆ ಬಂದವರು ನಮ್ಮ ಕನ್ನಡಿಗರಿಗೆ ನಾವು ಕನ್ನಡಿಗರು ಏನು ಮಾಡ್ತೀರಿ, ನಿಮಗೆಲ್ಲ ಭಾಷೆ ಬರ್ತದೆ ಅಂತೇಳಿ ಅವನ ಭಾಷೆಯನ್ನೇ ಮಾತಾಡಲಿಕ್ಕೆ ಹೋಗ್ತೀರಿ. ಅದು ತಪ್ಪು. ನೀವು ಫಸ್ಟು ಅವನಿಗೆ ಕನ್ನಡ ಕಲಿಸೋದಂತ ಮಾತಾಡಿ. ಹಾಗಾಗಿ ನಾವು ಅಲ್ಪಸಂಖ್ಯಾತರ ಥರನೋ ಅಥವಾ ಕನ್ನಡ ಬರದವ್ರ ಥರ ಇವತ್ತು ಬೆಂಗಳೂರಿನಲ್ಲಿ ನೋಡ್ತಾ ಇದ್ದೀವಿ. ಕೆಲವು ನಾವು ಆ ಕಡೆ ಸುಮಾರು ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಆ ಕಡೆ ಭಾಗದಲ್ಲೆಲ್ಲ ಕನ್ನಡನೇ ಮಾತಾಡ್ತಾ ಇಲ್ಲ. ಯಾಕೆ ಅಂದರೆ ಅವರು ಆ ಭಾಷೆಗೆ ನಮ್ಮವರು ಅನುಗುಣವಾಗಿ ಅವ್ರಿಗೆ ಅವ್ರ ಭಾಷೆಯಲ್ಲೇ ಮಾತಾಡೋದ್ರಿಂದ ಕನ್ನಡ ನಾವೇ ಕಲಿಬೇಕು. ಹಾಗಾಗಿ ನಮ್ಮ ಭಾಷೆನ ಕನ್ನಡಿಗರು ಮಾತಾಡ್ತಾರಲ್ಲ, ನಮ್ಗೆ ಅದು ಅವಶ್ಯಕತೆ ಇಲ್ಲ ಅನ್ನೋ ಮಟ್ಟದಲ್ಲಿ ಬೆಳೆದಿದೆ. ಹಾಗಾಗಿ ಮೊದಲು ನೀವು ಬೆಂಗಳೂರಲ್ಲಿರೋ ಕನ್ನಡಿಗರು ಏನಿದ್ದೀರಿ, ಮೊದಲು ಅವ್ರಿಗೆ ಕನ್ನಡ ಕಲಿಸೋದನ್ನು ಕಲೀರಿ. ನಾವು ತಮಿಳ್ನಾಡಿಗೆ ಹೋಗಿ ಇಳಿತೀವಿ, ರೈಲ್ವೆ ಸ್ಟೇಷನ್ ಇಳಿತೀವಿ, ಮತ್ತು ನಾವು ವಿಮಾನ ನಿಲ್ದಾಣ ಇಳಿತೀವಿ. ಅವ್ರು ಯಾವ್ದಾರ ಭಾಷೆಯನ್ನು ಬೇರೆ ಯಾವುದೇ ರಾಜ್ಯ ಇರಲಿ, ಅವ್ರು ಅವ್ರ ಭಾಷೆಯಲ್ಲೇ ನಮಗೆ ಮಾತಾಡ್ತಾರೆ. ನಾವು ಅಲ್ಪ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಮಾತಾಡಿ ನಾವು ನಮ್ಮ ಸಮಸ್ಯೆ ಬಗೆಹರಿಸ್ಕೋಬೇಕಾಗ್ತದೆ. ಇಲ್ಲ ಯಾರೋ ಒಬ್ಬರನ್ನ ಜೊತೆಲಿ ಕರ್ಕೊಂಡು ಹೋಗ್ಬೇಕಾಗ್ತದೆ ಮಾತಾಡೋದು. ಯಾಕೆ ಅಂದರೆ ಅವ್ರು ಅವ್ರ ಭಾಷೆಗೆ ಮಾನ್ಯತೆ ಕೊಡ್ತಾರೆ, ಅವ್ರು ಅವ್ರ ಭಾಷೆನೇ ಸಾರ್ವಭೌಮ ಆಗಿರ್ತದೆ. ಹಾಗಾಗಿ ಮೊದಲು ಕನ್ನಡಿಗರು ನೀವೇನು ಬೆಂಗಳೂರು ನಗರದಲ್ಲಿ ವಾಸ ಮಾಡ್ತಾ ಇದ್ದೀರಿ, ಮೊದಲು ಕನ್ನಡವನ್ನು ಬಂದಂಥ ಹೊರಗಡೆಯಿಂದ ಬಂದಂಥವ್ರಿಗೆ ಫಸ್ಟ್ ಕನ್ನಡ ಕಲಿಸಿ. ನೀವು ಕನ್ನಡ ಮಾತಾಡಿ, ಬೇಕಾದ್ರೆ ಅವ್ನು ಕಲ್ತ್ಕೊಂಡು ಮಾತಾಡಲಿ. ಅವ್ನು ಉದ್ದಿಮೆ ಮಾಡೋಕ್ಕೆ ಬಂದಿರ್ತಾನೆ, ಅವ್ನು ಬೇಕಾದರೆ ಕನ್ನಡ ಕಲ್ತ್ಕೊಂಡು ಮಾತಾಡಲಿ. ನೀವು ಇದನ್ನು ಫಸ್ಟು ಯಾರು ಬಿಡ್ತೀರಿ, ವಿಶೇಷವಾಗಿ ನನ್ನ ಆಟೋ ಡ್ರೈವರ್ ಅಣ್ಣ ತಮ್ಮದಿರೋ, ನೀವು ಮೊದಲು ಅವ್ನಿಗೆ ಯಾವ ಭಾಷೆ ಮಾತಾಡಲಿ ಕನ್ನಡದಲ್ಲೇ ಮಾತಾಡ್ಬೇಕು. ನೀವು ರೈಲ್ವೆ ಸ್ಟೇಷನ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಇಲ್ಲಿ ಏನೇನು ಲಾಡ್ಜ್ಗಳಿದ್ದಾವೆ ಅಲ್ಲೆಲ್ಲ ನೀವು ಫಸ್ಟ್ ಅವನು ಏನೇ ಯಾವ ಭಾಷೆ ಮಾತಾಡಿದ್ರು ಕನ್ನಡದಲ್ಲಿ ಭಾಷೆ ಮಾತಾಡಲಿ. ಅವ್ನು ಬಂದು ಸುಮಾರು ವರ್ಷಾನುಗಟ್ಟಲೆ ಆಗಿರ್ತದೆ, 3 ವರ್ಷ, 4 ವರ್ಷ, 5 ವರ್ಷ, 10 ವರ್ಷ ಸರಿಯಾಗಿ ಕನ್ನಡ ಬರ್ತಾ ಇರಲ್ಲ ಅವನಿಗೆ. ಯಾಕೆ ಅಂದರೆ ಅದು ನಮ್ಮ ಸಮಸ್ಯೆ, ಅದು ಅವ್ರ ಸಮಸ್ಯೆ ಅಲ್ಲ. ನೀವೆಲ್ಲ ಸರಿಯಾಗಿದ್ದು ಕನ್ನಡದಲ್ಲಿ ಮಾತಾಡಿದರೆ ಅವ್ನು ಕನ್ನಡ ಕಲ್ತ್ಕೊಂಡು ಕನ್ನಡ ಮಾತಾಡ್ತಾನೆ. ನೀವು ಅವನ ಭಾಷೆಗೆ ಅನುಗುಣವಾಗಿ ನೀವೇ ಮಾತಾಡಿದ್ರೆ ಅವನಿಗೆ ಅದ್ರ ಅವಶ್ಯಕತೆ ಇಲ್ಲ ಬಿಡು, ಮಾತಾಡ್ತಾರೆ ಅಂತೇಳಿ. ನೀವು ನೋಡ್ತಾ ಇರಬೇಕು, ಒಬ್ಬ ಕಾರ್ ತೊಳಕೋದ ರೈತರಿಗೆ ಹಿಂದಿ ಕಲ್ತ್ಕೊಂಬಂದಿರೋದು ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿನಲ್ಲಿ. ಹಾಗಾಗಿ ನೀವು ಫಸ್ಟು ಕನ್ನಡಿಗರು, ವಿಶೇಷವಾಗಿ ಕನ್ನಡಿಗರು, ಕರ್ನಾಟಕ ಬೆಂಗಳೂರು ನಗರದಲ್ಲಿರೋರು ಮೊದಲು ಹೊರಗಡೆಯಿಂದ ಬಂದಂಥ ರಾಜ್ಯದವ್ರಿಗೆ ಕನ್ನಡವನ್ನು ಕಲಿಸಿ, ಕನ್ನಡದನ್ನು ವ್ಯವಹರಿಸಿ. ನಿಮ್ಮ ನಿಮ್ಮ ಭಾಷೆ ಮನೆಯಲ್ಲಿ ಯಾವ್ದಾದ್ರು ಮಾತಾಡ್ಕೊಳ್ಳಿ. ಆದರೆ ನೀವು ಹೊರಗಡೆ ವ್ಯವಹಾರಿಕವಾಗಿ ಬಂದಾಗ ನೀವು ಎಲ್ಲಿದ್ದೀರಿ ಅಲ್ಲಿ ಆ ಭಾಷೆಗೆ ಅನುಗುಣವಾಗಿ ನೀವು ಕೆಲಸ ನಿರ್ವಹಿಸಬೇಕು. ನಮ್ಮವ್ರು ಹೋಗ್ತಾರೆ, ಬಾಂಬೆಗೆ ಹೋಗ್ತಾರೆ, ಬೆಲ್ಲಿ ಹೋಗಿ ಅವ್ರು ಹೋಗಿ ಒಂದು ತಿಂಗಳಿಗೆ ಬಾಂಬೆ ಹಿಂದಿ ಕಲ್ತ್ಕೋತಾರೆ, ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ತಮಿಳ್ನಾಡಿಗೆ ಹೋಗ್ತಾರೆ, ತಮಿಳ್ ಕಲ್ತ್ಕೋತಾರೆ, ಆಂಧ್ರಕ್ಕೆ ಹೋಗ್ತಾರೆ, ಅಲ್ಲಿ ಯಾವ್ಯಾವ ಭಾಷೆ ಇರ್ತದೆ ಆ ಭಾಷೆಯನ್ನು ತೆಲುಗು ಕಲ್ತ್ಕೊಳ್ತಾರೆ. ನೀವು ಹಾಗಾಗಿ ಕನ್ನಡಿಗರು ಕರ್ನಾಟಕಕ್ಕೆ ಬಂದಂಥವ್ರು ಹೊಟ್ಟೆಪಾಡಿಗೆ ಬನ್ನಿ, ನಾವೇನು ಯಾರನ್ನೂ ಬೇಡ ಅಂತ ಹೇಳಲ್ಲ. ಕರ್ನಾಟಕ ಎಲ್ಲರನ್ನೂ ಕೈ ಬೀಸಿ ಕರೀತದೆ. ಹಾಗಾಗಿ ನೀವು ಬಂದಂಥವ್ರು ನಿಮ್ಮ ನಡೆ ನುಡಿ ಒಂದಿಗೆ ಫಸ್ಟು ಕನ್ನಡವನ್ನು ಕಲ್ತ್ಕೊಳ್ಳಿ, ಬಾಕಿ ಗಾಂಚೀಲಿಯನ್ನು ಬಿಡಿ. ಹಾಗಾಗಿ ಇದಕ್ಕೆ ಇಲ್ಲಿ ತೆರೆದಿರೋ ಉದ್ದೇಶನೇ ಅದು. ಏನೇ ಬಂದರೂ ಸಮಸ್ಯೆ ನೇರವಾಗಿ ಗಾಂಧಿನಗರ ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಗೆ ಖಂಡಿತ ನಾವು ಸ್ಪಂದಿಸ್ತೀವಿ. ಕಾನೂನು ಚೌಕಟ್ಟಲ್ಲಿ ನಿಮಗೆ ಅನ್ಯಾಯ ಆಗಿದ್ರೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ನಿಲ್ತೀವಿ ನಿಮ್ಮ ಜೊತೆ ಅಂತೇಳಿ ನನ್ನ ಈ ಕಾರ್ಯಕ್ರಮ ಉದ್ಘಾಟನೆಗೆ ಕರೆದಂಥ ನನ್ನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಸುರೇಶ್ ಗೌಡರು ಬಂದಿದ್ದಾರೆ, ಹಾಗೆ ಕಾರ್ಮಿಕ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಹಾಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು ಬಂದಿದ್ದಾರೆ, ಹಾಗೆ ಬೆಂಗಳೂರು ಗ್ರಾಮಾಂತರ ಮಹಿಳಾ ಅಧ್ಯಕ್ಷರಾದಂಥ ಅನುರಾಧ ಅವರು ಪಾಪ ಸಖತ್ ಅವತ್ತು ಕಚೇರಿ ಓಪನ್ ಮಾಡಲಿಕ್ಕೆ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರ ಜೊತೆ ಸತತವಾಗಿ ನಿಂತಿದ್ದಾರೆ. ಹಾಗೆ ಬೆಂಗಳೂರು ನಗರ ಯುವ ಘಟಕ ಅಧ್ಯಕ್ಷರಾದಂಥ ಮಹೇಶ್ ಗೌಡರು ಬಂದಿದ್ದಾರೆ. ಅವ್ರಿಗೂ ಸಹಕಾರ ಜಾಸ್ತಿ ಇಲ್ಲಿಗೆ, ಯಾಕೆಂದರೆ ಯುವ ಘಟಕ ಅಧ್ಯಕ್ಷರು ಬೆಂಗಳೂರು ನಗರಕ್ಕೆ ಅವರೇ ಇರೋದ್ರಿಂದ ಹೆಚ್ಚಿನ ಸಹಕಾರವನ್ನು ಅವ್ರಿಗೆ ಕೋರ್ತೀವಿ. ಇನ್ನು ಏನೇ ಎಲ್ಲ ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ. ನಾನು ಬೇರೆ ಜಿಲ್ಲೆನಲ್ಲಿ ಇದ್ದಿದ್ದರಿಂದ ಬರಲಿಕ್ಕೆ ಸ್ವಲ್ಪ ತಡ ಆಯಿತು, ಹಾಗಾಗಿ ಕ್ಷಮೆ ಕೋರ್ತಾ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ನಾನು ಕರೆಸಿದ್ದಕ್ಕೆ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಈ ಆ್ಯಕ್ಚುಲಿ ಗಾಂಧಿನಗರದಲ್ಲಿ ಆಫೀಸ್ ಮಾಡಬೇಕು ಅಂದರೆ ತುಂಬ ಬಹುದಿನ ಕನಸಿತ್ತು. ನಾವು ಆಗ್ಲೇ ಒಂದು 5-6 ವರ್ಷದ ಹಿಂದೆಯೇ ಇಲ್ಲಿ ಗಾಂಧಿನಗರ ಉದಯ ಭಾಗದಲ್ಲಿ ಒಂದು ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯನ್ನು ಆಫೀಸ್ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಆಗಿರಲಿಲ್ಲ. ಇಲ್ಲಿ ಆಫೀಸ್ ಅವಶ್ಯಕತೆ ಇತ್ತು. ಅದಕ್ಕೆ ನಮ್ಮ ಗಾಂಧಿನಗರ ಅಧ್ಯಕ್ಷರಾಗಿದ್ದ ಸುರೇಶ್ ಗಾಂಧಿ ಅವರು ಮತ್ತು ಉಪಾಧ್ಯಕ್ಷರು ರವಿ ಅವರು ಮತ್ತು ಅನುರಾಧ ಮೇಡಮ್ ಅವರೆಲ್ಲ ಒಟ್ಟಿಗೆ ಸೇರಿ ಒಂದು ಆಫೀಸ್ ಮಾಡಿದ್ದಾರೆ. ಇಲ್ಲಿ ಲೋಕಲಲ್ಲಿ ಈ ಕನ್ನಡಿಗರಿಗೆ ಏನಾದ್ರು ಒಂದು ಸಹಾಯ ಬೇಕು ಅಂದರೆ ಇಲ್ಲಿ ಆಫೀಸ್ ಅವಶ್ಯಕತೆ ಇದೆ. ಇಲ್ಲಿ ನಮ್ಮ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಆಫೀಸ್ ಇದೆ. ಖಂಡಿತ ಬಂದು ನಿಮ್ಗೇನೇ ತೊಂದರೆ ಆದ್ರೂ ಇಲ್ಲಿ ನಮ್ಮ ಅಧ್ಯಕ್ಷರಿದ್ದಾರೆ, ಸಂಪರ್ಕ ಮಾಡಿ, ಖಂಡಿತ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಈ ಆಫೀಸ್ ಮಾಡಿದ್ದಕ್ಕೆ ಸುರೇಶ್ ಗಾಂಧಿ ಅವರಿಗೆ ಮತ್ತು ರವಿ ಅವರಿಗೆ ಧನ್ಯವಾದಗಳು ನಮ್ಮ ಕಡೆಯಿಂದ.
ಮೊದಲಿಗೆ ನಗರ ದೇವತೆ ಅಣ್ಣಮ್ಮ ತಾಯಿಗೆ ನಮಸ್ಕರಿಸುತ್ತಾ, ನಾವು ತುಂಬ ದಿವಸದ ಕನಸಾಗಿತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಒಂದು ಕಚೇರಿ ಮಾಡಬೇಕು ಅಂತೇಳಿ ತುಂಬ ದಿನದ ಕನಸಾಗಿತ್ತು. ಆ ಕನಸು ಇವತ್ತು ನೆನಸಾಗಿದೆ ಅನ್ನೋದಕ್ಕೆ ಖುಷಿ ಪಡ್ತೀವಿ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಬಂದು ನಮಗೆ ಉದ್ಘಾಟನೆ ಮಾಡಿ ನಮಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು ಸುರೇಶ್ ಗೌಡರು, ನಗರ ಕಾರ್ಯಾಧ್ಯಕ್ಷರು ಮಹೇಶ್ ಅವರು, ಕಾರ್ಮಿಕ ಘಟಕ ಅಧ್ಯಕ್ಷರು ನಮ್ಮ ಶ್ರೀನಿವಾಸ್ ಅವರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ನಾಯಕ್ ಅವರೆಲ್ಲ ಬಂದು ನನಗೆ ಸಹಕರಿಸಿ ಕೈ ಜೋಡಿಸಿರೋದಕ್ಕೆ, ಆಮೇಲೆ ಎಲ್ಲರಿಗೂ ಮಿಗಿಲಾಗಿ ನಾವು ನಮ್ಮ ಅನ್ನಪೂರ್ಣೇಶ್ವರಿ ಅಂತಲೇ ಹಾಕ್ಕೊಂಡಿದ್ದೀವಿ.
ಹಾಗಾಗಿ ನಮ್ಮ ದೇವನಹಳ್ಳಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಅಂತ ಮಹಿಳಾ ನಮ್ಮ ಅನುರಾಧ ಮೇಡಮ್ ಅವರು ನಮಗೆ ತುಂಬ ಸಹಕರಿಸಿ ಇದಕ್ಕೆ ಮಾಡಲಿಕ್ಕೆ ಅನುಕೂಲಗಳಾಗಿದೆ. ಅದರಿಂದ ನನಗೆ ಅಷ್ಟು ಜಾಸ್ತಿ ಹೇಳಕ್ಕೆ ಬರೋಲ್ಲ. ತುಂಬ ಖುಷಿಯಾಗಿದೆ. ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಹನುಮಾನ್ ರಾಮ್ ಅವರು ಕೂಡ ಸಹಕರಿಸಿ ಹಿಂದೆ ಕಾಣದ ಕೈಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಿಮಗೆ ಮೀಡಿಯಾದವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.
ಗಾಂಧಿನಗರದಲ್ಲಿ ಕರವೇ ಸ್ವಾಭಿಮಾನಿ ಸೇನೆ ಆಫೀಸ್ ಮಾಡಬೇಕಂತ ತುಂಬ ಆಸೆ ಇತ್ತು. ಅದನ್ನು ಇವತ್ತು ಈಡೇರಿದೆ. ಅದಕ್ಕೆ ತುಂಬ ಸಂತೋಷ ಆಯ್ತಾ ಇದೆ.
ಲಿಂಗರಾಜ್ ಗೌಡ್ರಿಗೆ, ರಾಜ್ಯಾಧ್ಯಕ್ಷ ಲಿಂಗರಾಜ್ ಗೌಡ್ರಿಗೆ.